ನಮ್ಮ 5 ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಬಗ್ಗೆ ಇಡೀ ದೇಶ ಚರ್ಚೆ ಮಾಡಿದೆ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ನಮ್ಮ ಸರ್ಕಾರ, ನಮ್ಮ ಪಕ್ಷ ಇದನ್ನು 5 ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡಿದಾಗ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ, ಶಕ್ತಿ ಇದನ್ನು ಮಾಡಿದಾಗ ದಿವಾಳಿ ಆಗ್ಬಿಡ್ತದೆ ಈ ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿದ್ರು.
ಆಯ್ತು, ಉತ್ತರ ಕೊಡ್ಲಿ ಅವ್ರೆ. ಉತ್ತರ ಕೊಡ್ಬೇಕಲ್ಲ ಈಗ.
ಅದೆಲ್ಲ ಯಾರು ಇವಾಗ ಎಲ್ಲ ಪ್ರತಿಯೊಂದು ಮಂತ್ರಿಗಳು ಮಾಡಿಲ್ವಾ?
ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ, ಉತ್ತರ ಕೊಡ್ಲಿಕ್ಕೆ ಬಿಡಿ ನೀವು.
ಏನ್ ದಿವಾಳಿ ಆಗಿದೆ?
ಎಲ್ಲ ನೀವು ಕೌಂಟರ್ ಮಾತ್ರ ಆಗ್ತದ? ಉತ್ತರ ಕೊಡ್ಲಿ ಅಲ್ಲಿ,
ಕೊಟ್ಟಿದ್ದೀರಿ, ಕೊಡ್ತಾರೆ.
ದಿವಾಳಿ ಐತೆ, ಚರ್ಚೆ ಮಾಡ್ರಿ.
ಉತ್ತರ ಕೊಡ್ಲಿ ಇವ್ರೆ.
ಫಸ್ಟ್ ದಿವಾಳಿ ಆಗಿರೋ ಚರ್ಚೆ ಮಾಡಿ, ಆಮೇಲೆ ಉತ್ತರ ಕೊಡೋಣ.
ಕೇಂದ್ರ ಸರ್ಕಾರದಿಂದ ಆಗಿರೋಂಥದ್ದು, ಕೇಂದ್ರ ಸರ್ಕಾರದಲ್ಲಿ ನೀವು ಕೊಡೋಂಥ ಡಿವಲ್ಯೂಷನ್
ದಿವಾಳಿ ಆಗಿಲ್ವಾ? ನಿಮ್ ಎಂಪ್ಲಾಯ್ ಸಂಬಳ ಕೊಡ್ರಿ ಮೊದಲು.
ಚರ್ಚೆ ಮಾಡ್ರಿ.
ರೇಷಿಯೋ ನಿಮ್ದು
ಚರ್ಚೆ ಮಾಡೋದ್ ಬಿಟ್ಟು ಎಂತೆಂತ ತಕ್ಕ ಕೂತಿದ್ದೀರಾ ನೀವು? ಕೆಲ್ಸಕ್ಕೆ ಬಾರ್ದ ತಕ್ಕ
ದಿವಾಳಿ
ಪ್ರತಿಯೊಂದರಲ್ಲೂ
ಕೂತಿದ್ದೀರಾ.
ಎಲ್ಲಾಗಿದೆ ಹೇಳಿ.
ಮಾಡಿಲ್ವಾ ಅಲ್ಲಿ?
ತಮ್ಮ ಕುತ್ಕೊಳ್ಳಿ. ಅಲ್ಲ ಪ್ರಭು ರಾಜೇಗೌಡ, ಯಾಕೆ ನೀವು ಮಾತಾಡ್ತೀರಿ?
ದಿವಾಳಿ ಎಲ್ಲಾಗಿದೆ ಹೇಳಿ.
ಈಗ
ಅಲ್ಲ, ದಿವಾಳಿ ಆಗಿದೆ.
ನಾನು ಸ್ವಲ್ಪ ಕೂತ್ಕೊಳ್ಳಿ ಮಾತಾಡ್ತೇನೆ.
ನೋಡ್ರಿ, ದಿವಾಳಿ ಐತೆ ತಾನೆ, ಬನ್ನಿ ಚರ್ಚೆಗೆ.
ಡೆಪ್ಯೂಟಿ ಮಿನಿಸ್ಟರ್ ಮಾತಾಡ್ತಾರೆ ಅಲ್ಲಿ.
ಅವಧಿನಲ್ಲಿ 2 ಲಕ್ಷ
ಅಲ್ಲ,
ಯಾಕೆ ದಿವಾಳಿ ಆಯ್ತು
ಕೋಟಿನ
ದಿವಾಳಿ ಆಗಿದೆ ಅಂದ್ರೆ
ತೋರಿಸಿ
ಡೆಪ್ಯೂಟಿ ಸಿಎಂ
ಅವಧಿನಲ್ಲಿ 2 ಲಕ್ಷ ಕೋಟಿ
ಬಲ್ರಿ.
ಮಾತಾಡಿ, ಕೂತ್ಕೊಳ್ಳಿ ಈಗ.
ಮಾಡಿ
ಅಂಕಿ ಅಂಶ ತಗೊಂಡ್
ಯಾವ ಸ್ವಾಮಿ
ಹಣ ಹೇಳ್ದೇನೆ.
ಚರ್ಚೆ ಮಾಡೋಣ ಬಲ್ರಿ.
ಕೂತ್ಕೊಳ್ಳಿ.
ದಿವಾಳಿ ಆಗಿದೆ, ದಿವಾಳಿ
ಬಿಟ್ಬಿಟ್ಟು
ಶಿವಲಿಂಗೇಗೌಡ್ರೆ,
ಆಗಿದೆ,
ಕೆಲ್ಸಕ್ಕೆ ಬಾರ್ದವೆಲ್ಲ ಕೆಲಸ ತಕೊಂಡ್ ಕೂತ್ಕೊತೀರಲ್ರಿ.
ನೀವ್ ಯಾಕೆ ಅಲ್ಲಿಗೆ ಮಾತಾಡ್ತೀರಿ?
ಆರೋಪ ಮಾಡಿದ್ರು ಇವ್ರ
ದಿವಾಳಿ ಎಲ್ಲಾಗಿದೆ?
ಶಿವಲಿಂಗೇಗೌಡ್ರು ಕೂತ್ಕೊಳ್ಳಿ. ತಮ್ಮ ಯಾಕೆ ನಿಂತಿರಲ್ಲ?
ಕೆಲಸ ಮಾಡೋನ್ ಬಗ್ಗೆ ಚರ್ಚೆ ಮಾಡ್ರಿ ಅಂದ್ರೆ ಬಜೆಟ್ ಮಂಡಿಸಿದ್ದೆ, ಚರ್ಚೆ ಮಾಡೋದ್ ಬಿಟ್ಬಿಟ್ಟು ಇವ್ ತಕೊಂಡ್ ಕೂತಿದ್ದೀರಾ ನೀವು.
ಸಾಲನ ನಾವು ತೀರಿಸ್ತಾ ಇರೋದು 2 ಲಕ್ಷ ಕೋಟಿ.
ದಿವಾಳಿ ಎಲ್ಲಾಗಿದೆ?
ಶಿವಲಿಂಗೌಡ್ರೆ
ರೇ, ಮತ್ತೆ ಚರ್ಚೆ ಮಾಡ್ರಿ ಬಜೆಟ್ ಬಗ್ಗೆ.
ಅಲ್ಲ, ದಿವಾಳಿ ಎಲ್ಲಾಗಿದೆ ಹೇಳಿ.
ದಿವಾಳಿ ಎಲ್ಲೇ ಐತೆ ಅಂತ ತೋರಿಸ್ತೀವಿ.
ಎಲ್ಲ ದಿವಾಳಿ ಎಲ್ಲಾಗಿದೆ?
ದಿವಾಳಿ ಯಾತ ಐತೆ ದಿವಾಳಿ ಅಂತ
ದಿವಾಳಿ ಎಲ್ಲಾಗಿದೆ ಹೇಳಿ.
bjp ಸರ್ಕಾರ,
ಕಂಡಿಡಿಯೋಣ. ಮೊದ್ಲು ಚರ್ಚೆ ಮಾಡ್ರಿ,
ಅಲ್ಲ, ದಿವಾಳಿ ಎಲ್ಲಾಗಿದೆ ಹೇಳಿ.
ಬೊಮ್ಮಾಯಿ ಸರ್ಕಾರ 2 ಲಕ್ಷ ಕೋಟಿನ
ನೀವು ಮಾಡಿದ ಹಣ
ಮೊದ್ಲು ಚರ್ಚೆ ಮಾಡ್ರಿ, ಆಮೇಲೆ ಮಾಡೋಣ
ಯಾರು ಮಾತು?
ಆ 2 ಲಕ್ಷ
ಚರ್ಚೆ.
ನಾರಾಯಣ ಸ್ವಾಮಿ ಅವರೇ,
ಕೋಟಿ ತೀರ್ಸ
ಅಯ್ಯೋ, ಬಜೆಟ್ ಬಗ್ಗೆ ಭಾಷಣನೇ ಇಲ್ಲ ನಿಮ್ದು,
ಇಕ್ಬಾಲ್ ಕೂತ್ಕೊಳ್ಳಿ, ತಮ್ಮ ಕೂತ್ಕೊಳ್ಳಿ.
ಅಲ್ಲ, ದಿವಾಳಿ
ಮಾತೇ ಇಲ್ಲ ನಿಮ್ದು.
ಶಿವಲಿಂಗೌಡ್ರೆ ಕೂತ್ಕೊಳ್ಳಿ.
ಎಲ್ಲಾಗಿದೆ?
ಅಲ್ಲಿ ಟಿವಿಗೆ ಸಾಬ್ರ ಬಜೆಟ್, ಸಾಬ್ರ ಬಜೆಟ್ ಅಂತ ಯಾವ ಸಾಬ್ರದೋ ಹಿಂದೂಗಳೋ
ಅಲ್ಲ, ದಿವಾಳಿ ಮಾಡುವಾಗಿದ್ದು ನೀವು,
GST ಹಣ ಕೊಡಂಗಿಲ್ಲ.
ಯಾರ್ದು ಬಜೆಟ್ ಮಾತಾಡೋರು ಈ
ದಿವಾಳಿ ಮಾಡೋಗಿದ್ದು ನೀವು.
ಆಯ್ತು, ಕೂತ್ಕೊಳ್ಳಿ ಈಗ.
ಸದನದಲ್ಲಿ ಚರ್ಚೆ ಮಾಡಿ, ನಾವು ಮಾಡ್ತೀವಿ ಚರ್ಚೆ.
ಓಕೆ.
ಕೇಂದ್ರದಿಂದ ರಾಜ್ಯಕ್ಕೆ ಏನ್ ಮಾಡುತ್ತೆ ಹೇಳಿ.
ಹೇಳಿ, ಎಲ್ಲಾನು ಚರ್ಚೆ ಮಾಡೋಣ. ಕೇಂದ್ರದ್ದು ರಾಜ್ಯದ್ದು ಎಲ್ಲ ಒಕ್ಕೂಟ ಇದು, ನಮ್ದೊಂದೇ ಅಲ್ಲ
ಶಿವಲಿಂಗೌಡ್ರೆ
ಕೂತ್ಕೊಳ್ಳೋ ನಿಮಿಷ,
ರಾಜ್ಯದ್ದು. ಕೇಂದ್ರದ್ದು ಇಷ್ಟೇ ಜವಾಬ್ದಾರಿ ಇದೆ ಈ ದೇಶದ ಉನ್ನತಿನಲ್ಲಿ, ಈ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಕೇಂದ್ರದ ಇಷ್ಟೇ ಜವಾಬ್ದಾರಿ ಇದೆ.
ಏ ಕುತ್ಕೊಳ್ರಿ, ನೀವೇ ಜನಗಳ ವಿರೋಧಿ ಕಂಡು ಕುತ್ಕೊಳ್ರಿ, ಕೂತ್ಕೊಳ್ಳಿ ಅಲ್ಲಿ.
ಚರ್ಚೆ ಮಾಡಿ ನೀವು. ಬಟ್
ಜನಗಳ ವಿರೋಧಿ ನೀವೇ.
ನೀವು ಕೇಂದ್ರ ಸರ್ಕಾರದ ಫಂಡ್ ತಂದಿರೋ ನಾವು ಕೇಳ್ತಿರ್ಲಿಲ್ವಾ?
ನೀವು ಮಾತಾಡಿ, ಅವ್ರು ಕೂತ್ಕೊಳ್ತಾರೆ. ಮಂತ್ರಿ ಅವರೇ, ಮಂತ್ರಿ ಅವರೇ, ತಾವು ಮಾತಾಡಿ, ಕೂತ್ಕೊಳ್ತಾರೆ, ತಾವು
ಏನ್ ನೀವು ಮಾಡಿದೀರಿ?
ಸುಮ್ನೆ ಏನಿಲ್ದಲೇ ಕೆಲ್ಸಕ್ಕೆ ಬಾರ್ದ ಇವೆಲ್ಲನೂ ಕ್ವಶನ್.
ಸ್ಟಾರ್ಟ್ ಮಾಡಿ.
ಹೌದು, ನಾವು ತಂದಿದೀವಿ, ನಮ್ ಸರ್ಕಾರ ತಂದಿದೆ, ಕೊಟ್ಟಿದೀವಿ,
ಕೂತ್ಕೊಳ್ಳೋ ನಿಮಿಷ. ಶಿವಲಿಂಗೇಗೌಡ್ರೆ,
ಕೇಂದ್ರ ಸರ್ಕಾರ.
ನೀವು ಸ್ಟಾರ್ಟ್ ಮಾಡಿ, ಅವ್ರು ಮಾತಾಡ್ತಾರೆ, ನೀವು ಸ್ಟಾರ್ಟ್ ಮಾಡಿ.
ಮಾಡಿದೀವಿ.
ನಮ್ ಶಿವಲಿಂಗ ಹೇಳೋದ ಕರೆಕ್ಟ್.
ರಂಗ, ಏನಾಗಿದೆ ನಿಮ್ಗೆಲ್ಲ?
ಏ ಕೂತ್ಕೊಳ್ಳಿ,
ಗ್ಯಾರಂಟಿ ಕೊಡೋದಕ್ಕೆ ನಮ್ದು ಯಾರ್ದು ವಿರೋಧ ಇಲ್ಲ,
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು.
ಒಬ್ಬ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಕೊಡ್ಲಿ.
ಸಾರ್ವಜನಿಕ ಕೊಡೋದು ವಿರೋಧ ಇಲ್ಲ. ನೀವು congress ಕಾರ್ಯಕರ್ತರಿಗೆ ಸರ್ಕಾರ ಪಕ್ಷದ ಹಣ ಕೊಡುತ್ತಿರಲ್ಲ, ಅದಕ್ಕೆ ನಮ್ದು ವಿರೋಧ.
ಆಯ್ತು ಸ್ವಾಮಿ, ಕೂತ್ಕೊಳ್ಳಿ ಈಗ. ಚಂದ್ರಪ್ಪ ಕೂತ್ಕೊಳ್ಳಮ್ಮೆ.
ಅದು ನಿಗಮದ ರೀತಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಅದು.
ಕೊಡ್ತಾ ಇಲ್ಲ, ಕೆಲಸ ಮಾಡ್ತಾವ್ರೆ, ಕೊಟ್ಟಿದೀವಿ.
ನೀವು ಯಾಕೆ ಚರ್ಚೆ ಮಾಡ್ತೀರಿ?
ಕೂತ್ಕೊಳ್ಳಪ್ಪ. ನಂದಾದ್ರೆ ಆಮೇಲೆ ನೀವು ಬರ್ಲಿಲ್ಲ ಒಳಗಡೆ ಮೀಟಿಂಗ್ಗೆ.